ಪ್ರಥಮ ದಿನದ ದುರ್ಗಾ ದೌಡ ಕಾರ್ಯಕ್ರಮವನ್ನ ತ್ರಿಶೂಲಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಪ್ರಾರಂಭಿಸಲಾಯಿತು. ನವರಾತ್ರಿ ಹಬ್ಬದ ನಿಮಿತ್ತ ಪಟ್ಟಣದಲ್ಲಿ ಶಿವ ಪ್ರತಿಷ್ಠಾನ ವತಿಯಿಂದ ಹಮ್ಮಿಕೊಳ್ಳಲಾಗ್ತಾ ಇರುವಂತಹ ದುರ್ಗಾ ದೌಡ ಕಾರ್ಯಕ್ರಮದ ಆಚರಣೆಯ ಪ್ರಥಮ ದಿನದಂದು ಮಹಾಗಣಪತಿ ದೇವಸ್ಥಾನದಲ್ಲಿ ತ್ರಿಶೂಲಕ್ಕೆ ಪೂಜೆ ಸಲ್ಲಿಸಿ ಮಹಾಗಣಪತಿ ದೇವಸ್ಥಾನದಿಂದ ದುರ್ಗಾದೌಡ ನಡಿಗೆ ಪ್ರಾರಂಭಗೊಂಡು ದುರ್ಗಾದೇವಿ ದೇವಸ್ಥಾನದ ಹತ್ತಿರ ತಲುಪಿ ಮುಕ್ತಾಯಗೊಂಡಿತು. ದುರ್ಗಾದೌಡ ನಡಿಗೆಯಲ್ಲಿ ಭಕ್ತರು ಕೈಯಲ್ಲಿ ತ್ರಿಶೂಲ ಧ್ವಜವನ್ನು ಹಿಡಿದು ದುರ್ಗಾಮಾತೆಯ ಜಯಘೋಷದೊಂದಿಗೆ ಶ್ರದ್ಧಾ ಭಕ್ತಿಯಿಂದ ದುರ್ಗಾದೌಡನಲ್ಲಿ ಹಿರಿಯರು, ಕಿರಿಯರು, ಮಹಿಳೆಯರು, ಪುಟ್ಟ ಮಕ್ಕಳು ಸಂಭ್ರಮದಿಂದ ಪಾಲ್ಗೊಂಡಿದ್ರು. ಮತ್ತು ಪುಟ್ಟ ಪುಟ್ಟ ಮಕ್ಕಳು ವಿವಿಧ ಸ್ವಾತಂತ್ರ್ಯ ಹೋರಾಟಗಾರರ ದೇವಿಯರ ರೂಪಕ ಮತ್ತು ಛದ್ಮ ವೇಷವನ್ನು ತೊಟ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸಾರ್ವಜನಿಕರು ತಮ್ಮ ತಮ್ಮ ಬಡಾವಣೆಗಳನ್ನು ತಳಿರು ತೋರಣಗಳಿಂದ ಅಲಂಕರಿಸಿ ಮನೆಯ ಎದುರುಗಡೆ ದೀಪವನ್ನು ಬೆಳಗಿಸಿ ದುರ್ಗಾ ದೌಡ ಮೆರವಣಿಗೆಯನ್ನು ಸಂಭ್ರಮದಿಂದ ಸ್ವಾಗತಿಸಿ ಆಚರಣೆಯನ್ನು ಮಾಡಿದರು. ವರದಿ ದಿವ್ಯಾ ಮಹಾಜನ್.
छत्रपती शिवाजी महाराज की जय.
ಆದರೆ ವಿಧಿ ಲಿಖಿತ ಅದರಲ್ಲಿ ಕೆಲವು ಜನ ನಮ್ಮಲ್ಲಿ ಇವತ್ತು ಇಲ್ಲ, ಸ್ವರ್ಗಸ್ಥರಾಗಿರ್ತಾರೆ. ಆದ್ದರಿಂದ ಅವರ ಆತ್ಮಕ್ಕೆ ಶಾಂತಿ ಸೇರಿ 2 ನಿಮಿಷಗಳ ಮೌನಾಚರಣೆ ಮಾಡಬೇಕು. ಅಪ್ಪ ಸಾಹೇಬ್ ದೇಸಾಯಿ, ಬಂಟಿ ಬಾಂದೋಡ್ಕರ್.